ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಮರಳಿನ ಅಭಾವ ಎದುರಾಗಿದೆ. ಆದರೆ ಕೆಲ ಮಾಫಿಯಾದವರು ಜಿಲ್ಲೆಯ ಜನರಿಗೆ ಸುಲಭವಾಗಿ ಸಿಗದ ಮರಳು ರಾಜಾರೋಷವಾಗಿ ಪಕ್ಕದ ಗೋವಾಗೆ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕ ರೋಷವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ಮರಳು ಗೋವಾಗೆ ಸಾಗಾಟ, ಮರಳು ಮಾಫಿಯಾಗೆ ಕಡಿವಾಣ ಯಾವಾಗ? ಒಂದು ಕಡೆ ಅರ್ಧಂಬರ್ಧ ಮುಗಿದಿರುವಂತಹ ಕಟ್ಟಡ ಕಾಮಗಾರಿ, ಇನ್ನೊಂದು ಕಡೆಗೆ ನದಿಯಲ್ಲಿ ಲಂಗರು ಹಾಕಿ ನಿಂತಿರುವಂತಹ ದೋಣಿಗಳು. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಕಂಡುಬಂದಿರುವಂತಹ ದೃಶ್ಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಮರಳಿನ ಅಭಾವ ಉಂಟಾಗಿದೆ. ಸಮರ್ಪಕವಾದ ಉಸುಕು ಸಿಗದೇ ಇರುವುದರಿಂದ ಜನಸಾಮಾನ್ಯರ ಮನೆ ಕೆಲಸವೂ ಕೂಡ ಸ್ಥಗಿತಗೊಂಡಿವೆ. ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ದುಬಾರಿ ನಗರದಲ್ಲಿ ಸಿಗುವಂತಹ ಮರಳನ್ನ ಪಡೆಯಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಈ ನಡುವೆ ಕದ್ದು ಮುಚ್ಚಿ ರಾತ್ರಿ ವೇಳೆ ವಾಹನಗಳಲ್ಲಿ ಗೋವಾಗೆ ಅಕ್ರಮವಾಗಿ ಮರಳನ್ನ ಸಾಗಿಸಲಾಗ್ತಾ ಇದೆ. ಈ ಬಗ್ಗೆ ತಿಳಿದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಜಿಲ್ಲೆಯಾದ್ಯಂತ ಎಗ್ಗಿಲ್ಲದೆ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸಬೇಕೆಂಬ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಗಮನಿಸಬಹುದು, ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕನ್ನಡ ರಕ್ಷಣಾ ವೇದಿಕೆಯ ಪ್ರವೀಣ ಕುಮಾರ್ ಶೆಟ್ಟಿ ಬಣದ ಕಾರ್ಯಕರ್ತರು ಮನವಿಯನ್ನು ಕೂಡ ನೀಡಿದ್ದಾರೆ. ಕಳೆದ ಹಲವು ದಿನಗಳಿಂದ ಕಾರವಾರದ ಕಾಳಿ ನದಿ ತೀರದಲ್ಲಿರುವಂತಹ ಕೆಲವೊಂದು ಪ್ರದೇಶಗಳಲ್ಲಿ, ಅಂದ್ರೆ ಹಳಗ ಆಗಿರ್ಬೋದು, ಮಾಜಾಳಿ ಆಗಿರ್ಬೋದು, ಕಣಸಗಿರಿ ಆಗಿರ್ಬೋದು ಮತ್ತು ಸುಂಕೇರಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇವೆಲ್ಲ ಮರಳು ಕೂಡ ಗೋವಾಕ್ಕೆ ಸಾಗಾಟ ಆಗ್ತಾ ಇದೆ ಎಂಬ ಆರೋಪವನ್ನ ತಮ್ಮ ಮನವಿಯಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳಿಗೆ ಕೊರತೆಯಿಲ್ಲ. ಕಾರವಾರದ ಕಾಳಿ, ಅಂಕೋಲಾದ ಗಂಗಾವಳಿ, ಕುಮಟಾದ ಅಘನಾಶಿನಿ, ಹೊನ್ನಾವರದ ಶರಾವತಿ ನದಿಗಳಿವೆ. ಕಳೆದ ಕೆಲ ತಿಂಗಳಿನಿಂದ ಹಸಿರು ಪೀಠದಲ್ಲಿ ಪ್ರಕರಣ ಇರುವುದರಿಂದ ಮರಳು ತೆಗೆಯಲು ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿದೆ. ಹೀಗಾಗಿ ಉಸುಕಿನ ಅಭಾವ ಉಂಟಾಗಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಮರಳು ಮಾಫಿಯಾ ದಂಧೆಗೆ ಇಳಿದು ಬಿಟ್ಟಿದೆ.
ಕಾರವಾರ ತಾಲೂಕಿನ ಸುಂಕೇರಿ ಗ್ರಾಮೀಣ ಪ್ರದೇಶವಾದ ಮಾಜಾಳಿ, ಕಿನ್ನರ್, ಗೋಟೆಗಾಳಿ, ಕದ್ರಾ, ಉಳ್ಗಾ, ಹಳಗ, ಕಣಕೋಣ, ಹೊಟೆ, ಹಳಗೇಜೂಗು, ಕಣಸಗಿರಿ ಇಷ್ಟೆಲ್ಲ ಪ್ರದೇಶದಲ್ಲಿ ಅಕ್ರಮವಾಗಿ ಮರಳನ್ನು ರಾಜಾರೋಷವಾಗಿ ಮಾಜಾಳಿ ಚೆಕ್ ಪೋಸ್ಟ್ ಮುಖಾಂತರ ಗೋವಾ ಆ, ರಾಜ್ಯಕ್ಕೆ ಸಾಗಾಟ ಆಗ್ತಾ ಇದೆ. ಇದನ್ನ ನಾವು ಬಹಳಷ್ಟು ಸತಿ ಪೊಲೀಸ್ ಇಲಾಖೆಯವರಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ, ಮತ್ತೆ ಸಂಬಂಧಪಟ್ಟ ಇಲಾಖೆ ಭೂ ಮತ್ತು ಗಣಿಗಾರಿಕೆಯವರಿಗೆ ಕೂಡ ಇದನ್ನ ತಿಳಿಸಿದ್ದೇವೆ. ಆದ್ರೆ ಯಾವುದೇ ಕಾರಣಕ್ಕೆ ಇವರು ಇದನ್ನ ನಿಲ್ಲಿಸುವಂತ ಆ, ಕ್ರಮ ಕೈಗೊಳ್ಳಿಲ್ಲ, ಕೆಲಸ ಆಗ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವೇನ್ ಮಾಡಿದ್ದೇವೆ, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ, ಆದಷ್ಟು ಬೇಗ ಇದನ್ನು ತಡೆ ಹಿಡಿಬೇಕಂತ ಹೇಳ್ಕೊಂಡು. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ತಡೆ ಹಿಡಿತಾರೆ ಅಂತ ಹೇಳ್ಕೊಂಡು.
ಆದರೆ ಜಿಲ್ಲೆಯಲ್ಲಿ ಆಗ್ತಾ ಇರುವಂತಹ ಮರಳು ಮಾಫಿಯಾ ಬಗ್ಗೆ ಉಸ್ತುವಾರಿ ಸಚಿವರು ಹೇಳೋದೇ ಬೇರೆ.
ಗೋವಾಗೆ ಹೋಗ್ತದೆ ನನಗೆ ಗೊತ್ತಿಲ್ಲ, ಬೇರೆ ರಾಜ್ಯಕ್ಕೆ ಇಲ್ಲಿಂದ ಹೋಗೋದಿಲ್ಲ. ಆ ತಾಲೂಕಿಗೆ ಏನು ಬೇಕು? ಈಗ ನೀವೇ ಮನೆ ಕಟ್ತಾ ಇರ್ತೀರಿ, ನೀವೇ ಜನಕ್ಕೆ ಅನುಕೂಲ ಆಗೋದು ಮಾಡುವ. ಇವತ್ತಿನಿಂದ ಗೋವಾ ಹೋಗೋದು ಬಂದ್ ಆಗ್ತದೆ. ನನಗೂ ಗೊತ್ತಿಲ್ಲ, ಅಧಿಕಾರಿಗಳಿಗೂ ಗೊತ್ತಿಲ್ಲ ಅಂದೇಳಿ ನಾನು ತಿಳ್ಕೊಂಡಿದ್ದೇನೆ. ಗೋವಾ ಹೋಗೋದಿಲ್ಲ.
ಮರಳಿನ ಅಭಾವದಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯ ಬಡವರು ಮನೆ ನಿರ್ಮಿಸಲು ಸಾಧ್ಯವಾಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಅಕ್ರಮವಾಗಿ ಸಿಗ್ತಾ ಇರುವಂತಹ ಮರಳಿನ ದರವೂ ಕೂಡ ಅಧಿಕವಾಗಿದ್ದರಿಂದ ಕಷ್ಟವಾಗಿದೆ. ಇನ್ನಾದರೂ ಕೂಡ ಅಕ್ರಮ ಚಟುವಟಿಕೆಗೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಾಗಿದೆ. ಶೇಷಗಿರಿ ಮುಂಡಳ್ಳಿ, Republic Kannada.
Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಮರಳಿನ ಅಭಾವ ಎದುರಾಗಿದೆ. ಆದರೆ ಕೆಲ ಮಾಫಿಯಾದವರು ಜಿಲ್ಲೆಯ ಜನರಿಗೆ ಸುಲಭವಾಗಿ ಸಿಗದ ಮರಳು ರಾಜಾರೋಷವಾಗಿ ಪಕ್ಕದ ಗೋವಾಗೆ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕ ರೋಷವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ಮರಳು ಗೋವಾಗೆ ಸಾಗಾಟ, ಮರಳು ಮಾಫಿಯಾಗೆ ಕಡಿವಾಣ ಯಾವಾಗ? ಒಂದು ಕಡೆ ಅರ್ಧಂಬರ್ಧ ಮುಗಿದಿರುವಂತಹ ಕಟ್ಟಡ ಕಾಮಗಾರಿ, ಇನ್ನೊಂದು ಕಡೆಗೆ ನದಿಯಲ್ಲಿ ಲಂಗರು ಹಾಕಿ ನಿಂತಿರುವಂತಹ ದೋಣಿಗಳು. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಕಂಡುಬಂದಿರುವಂತಹ ದೃಶ್ಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಮರಳಿನ ಅಭಾವ ಉಂಟಾಗಿದೆ. ಸಮರ್ಪಕವಾದ ಉಸುಕು ಸಿಗದೇ ಇರುವುದರಿಂದ ಜನಸಾಮಾನ್ಯರ ಮನೆ ಕೆಲಸವೂ ಕೂಡ ಸ್ಥಗಿತಗೊಂಡಿವೆ. ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ದುಬಾರಿ ನಗರದಲ್ಲಿ ಸಿಗುವಂತಹ ಮರಳನ್ನ ಪಡೆಯಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಈ ನಡುವೆ ಕದ್ದು ಮುಚ್ಚಿ ರಾತ್ರಿ ವೇಳೆ ವಾಹನಗಳಲ್ಲಿ ಗೋವಾಗೆ ಅಕ್ರಮವಾಗಿ ಮರಳನ್ನ ಸಾಗಿಸಲಾಗ್ತಾ ಇದೆ. ಈ ಬಗ್ಗೆ ತಿಳಿದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಜಿಲ್ಲಾದ್ಯಂತ ಎಗ್ಗಿಲ್ಲದೆ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸಬೇಕೆಂಬ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಗಮನಿಸಬಹುದು, ಆ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕನ್ನಡ ರಕ್ಷಣಾ ವೇದಿಕೆಯ ಪ್ರವೀಣ ಕುಮಾರ್ ಶೆಟ್ಟಿ ಬಣದ ಕಾರ್ಯಕರ್ತರು ಮನವಿಯನ್ನು ಕೂಡ ನೀಡಿದ್ದಾರೆ. ಕಳೆದ ಹಲವು ದಿನಗಳಿಂದ ಕಾರವಾರದ ಕಾಳಿ ನದಿ ತೀರದಲ್ಲಿರುವಂತಹ ಕೆಲವೊಂದು ಪ್ರದೇಶಗಳಲ್ಲಿ, ಅಂದ್ರೆ ಹಳಗ ಆಗಿರ್ಬೋದು, ಮಾಜಾಳಿ ಆಗಿರ್ಬೋದು, ಕಣಸಗಿರಿ ಆಗಿರ್ಬೋದು ಮತ್ತು ಸುಂಕೇರಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇವೆಲ್ಲ ಮರಳು ಕೂಡ ಗೋವಾಕ್ಕೆ ಸಾಗಾಟ ಆಗ್ತಾ ಇದೆ ಎಂಬ ಆರೋಪವನ್ನ ತಮ್ಮ ಮನವಿಯಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳಿಗೆ ಕೊರತೆ ಇಲ್ಲ. ಕಾರವಾರದ ಕಾಳಿ, ಅಂಕೋಲಾದ ಗಂಗಾವಳಿ, ಕುಮಟಾದ ಅಘನಾಶಿನಿ, ಹೊನ್ನಾವರದ ಶರಾವತಿ ನದಿಗಳಿವೆ. ಕಳೆದ ಕೆಲ ತಿಂಗಳಿನಿಂದ ಹಸಿರು ಪೀಠದಲ್ಲಿ ಪ್ರಕರಣ ಇರುವುದರಿಂದ ಮರಳು ತೆಗೆಯಲು ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿದೆ. ಹೀಗಾಗಿ ಉಸುಕಿನ ಅಭಾವ ಉಂಟಾಗಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಮರಳು ಮಾಫಿಯಾ ದಂಧೆಗೆ ಇಳಿದು ಬಿಟ್ಟಿದೆ.
ಕಾರವಾರ ತಾಲೂಕಿನ ಸುಂಕೇರಿ ಗ್ರಾಮೀಣ ಪ್ರದೇಶದ ಮಾಜಾಳಿ, ಕಿನ್ನರ್, ಗೋಟೆಗಾಳಿ, ಕದ್ರಾ, ಉಳಗ, ಹಳಗ, ಕಣಕೋಣ, ಹೊಟೆ, ಹಳಗೇಜೂಗು, ಕಣಸಗಿರಿ ಇಷ್ಟೆಲ್ಲ ಪ್ರದೇಶದಲ್ಲಿ ಅಕ್ರಮವಾಗಿ ಮರಳನ್ನು ರಾಜಾರೋಷವಾಗಿ ಮಾಜಾಳಿ ಚೆಕ್ ಪೋಸ್ಟ್ ಮುಖಾಂತರ ಗೋವಾ ಆ ರಾಜ್ಯಕ್ಕೆ ಸಾಗಾಟ ಆಗ್ತಾ ಇದೆ. ಇದನ್ನ ನಾವು ಬಹಳಷ್ಟು ಸತಿ ಪೊಲೀಸ್ ಇಲಾಖೆಯವರಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ, ಮತ್ತೆ ಸಂಬಂಧಪಟ್ಟ ಇಲಾಖೆ ಭೂ ಮತ್ತು ಗಣಿಗಾರಿಕೆಯವರಿಗೆ ಕೂಡ ಇದನ್ನ ತಿಳಿಸಿದ್ದೇವೆ. ಆದ್ರೆ ಯಾವುದೇ ಕಾರಣಕ್ಕೆ ಇವರು ಇದನ್ನ ನಿಲ್ಲಿಸುವಂತ ಆ ಕ್ರಮ ಕೈಗೊಳ್ಳಿಲ್ಲ, ಕೆಲಸ ಆಗ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವೇನ್ ಮಾಡಿದ್ದೇವೆ, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ, ಆದಷ್ಟು ಬೇಗ ಇದನ್ನು ತಡೆ ಹಿಡಿಬೇಕಂತ ಹೇಳ್ಕೊಂಡು. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ತಡೆ ಹಿಡಿತಾರೆ ಅಂತ ಹೇಳ್ಕೊಂಡು.
ಆದರೆ ಜಿಲ್ಲೆಯಲ್ಲಿ ಆಗ್ತಾ ಇರುವಂತಹ ಮರಳು ಮಾಫಿಯಾ ಬಗ್ಗೆ ಉಸ್ತುವಾರಿ ಸಚಿವರು ಹೇಳೋದೇ ಬೇರೆ.
ಗೋವಾಗೆ ಹೋಗ್ತದೆ ನನಗೆ ಗೊತ್ತಿಲ್ಲ, ಬೇರೆ ರಾಜ್ಯಕ್ಕೆ ಇಲ್ಲಿಂದ ಹೋಗೋದಿಲ್ಲ.
ಆ ತಾಲೂಕಿಗೆ ಏನು ಬೇಕು, ಈಗ ನೀವೇ ಮನೆ ಕಟ್ತಾ ಇರ್ತೀರಿ, ನೀವೇ ಜನಕ್ಕೆ ಅನುಕೂಲ ಆಗೋದು ಮಾಡುವ. ಇವತ್ತಿನಿಂದ ಗೋವಾ ಹೋಗೋದು ಬಂದ್ ಆಗ್ತದೆ. ನನಗೂ ಗೊತ್ತಿಲ್ಲ, ಅಧಿಕಾರಿಗಳಿಗೂ ಗೊತ್ತಿಲ್ಲ ಅಂದೇಳಿ ನಾನು ತಿಳ್ಕೊಂಡಿದ್ದೇನೆ. ಗೋವಾ ಹೋಗೋದಿಲ್ಲ.
ಮರಳಿನ ಅಭಾವದಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯ ಬಡವರು ಮನೆ ನಿರ್ಮಿಸಲು ಸಾಧ್ಯವಾಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಅಕ್ರಮವಾಗಿ ಸಿಗ್ತಾ ಇರುವಂತಹ ಮರಳಿನ ದರವೂ ಕೂಡ ಅಧಿಕವಾಗಿದ್ದರಿಂದ ಕಷ್ಟವಾಗಿದೆ. ಇನ್ನಾದರೂ ಕೂಡ ಅಕ್ರಮ ಚಟುವಟಿಕೆಗೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಾಗಿದೆ. ಶೇಷಗಿರಿ ಮುಂಡಳ್ಳಿ, Republic Kannada.
Uttara Kannada ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಮರಳಿನ ಅಭಾವ ಎದುರಾಗಿದೆ. ಆದರೆ ಕೆಲ ಮಾಫಿಯಾದವರು ಜಿಲ್ಲೆಯ ಜನರಿಗೆ ಸುಲಭವಾಗಿ ಸಿಗದ ಮರಳು ರಾಜಾರೋಷವಾಗಿ ಪಕ್ಕದ ಗೋವಾಗೆ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕ ರೋಷವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದ ಮರಳು ಗೋವಾಗೆ ಸಾಗಾಟ, ಮರಳು ಮಾಫಿಯಾಗೆ ಕಡಿವಾಣ ಯಾವಾಗ? ಒಂದು ಕಡೆ ಅರ್ಧಂಬರ್ಧ ಮುಗಿದಿರುವಂತಹ ಕಟ್ಟಡ ಕಾಮಗಾರಿ, ಇನ್ನೊಂದು ಕಡೆಗೆ ನದಿಯಲ್ಲಿ ಲಂಗರು ಹಾಕಿ ನಿಂತಿರುವಂತಹ ದೋಣಿಗಳು. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಕಂಡು ಬಂದಿರುವಂತಹ ದೃಶ್ಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಮರಳಿನ ಅಭಾವ ಉಂಟಾಗಿದೆ. ಸಮರ್ಪಕವಾದ ಉಸುಕು ಸಿಗದೇ ಇರುವುದರಿಂದ ಜನಸಾಮಾನ್ಯರ ಮನೆ ಕೆಲಸವೂ ಕೂಡ ಸ್ಥಗಿತಗೊಂಡಿವೆ. ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ದುಬಾರಿ ನಗರದಲ್ಲಿ ಸಿಗುವಂತಹ ಮರಳನ್ನ ಪಡೆಯಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ. ಈ ನಡುವೆ ಕದ್ದು ಮುಚ್ಚಿ ರಾತ್ರಿ ವೇಳೆ ವಾಹನಗಳಲ್ಲಿ ಗೋವಾಗೆ ಅಕ್ರಮವಾಗಿ ಮರಳನ್ನ ಸಾಗಿಸಲಾಗ್ತಾ ಇದೆ. ಈ ಬಗ್ಗೆ ತಿಳಿದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಜಿಲ್ಲೆಯಾದ್ಯಂತ ಎಗ್ಗಿಲ್ಲದೆ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸಬೇಕೆಂಬ ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಗಮನಿಸಬಹುದು, ಆ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕನ್ನಡ ರಕ್ಷಣಾ ವೇದಿಕೆಯ ಪ್ರವೀಣ ಕುಮಾರ್ ಶೆಟ್ಟಿ ಬಣದ ಕಾರ್ಯಕರ್ತರು ಮನವಿಯನ್ನು ಕೂಡ ನೀಡಿದ್ದಾರೆ. ಕಳೆದ ಹಲವು ದಿನಗಳಿಂದ ಕಾರವಾರದ ಕಾಳಿ ನದಿ ತೀರದಲ್ಲಿರುವಂತಹ ಕೆಲವೊಂದು ಪ್ರದೇಶಗಳಲ್ಲಿ, ಅಂದ್ರೆ ಹಳಗ ಆಗಿರ್ಬೋದು, ಮಾಜಾಳಿ ಆಗಿರ್ಬೋದು, ಕಣಸಗಿರಿ ಆಗಿರ್ಬೋದು ಮತ್ತು ಸುಂಕೇರಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇವೆಲ್ಲ ಮರಳು ಕೂಡ ಗೋವಾಕ್ಕೆ ಸಾಗಾಟ ಆಗ್ತಾ ಇದೆ ಎಂಬ ಆರೋಪವನ್ನ ತಮ್ಮ ಮನವಿಯಲ್ಲಿ ಕೂಡ ಉಲ್ಲೇಖಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಳಿಗೆ ಕೊರತೆ ಇಲ್ಲ. ಕಾರವಾರದ ಕಾಳಿ, ಅಂಕೋಲಾದ ಗಂಗಾವಳಿ, ಕುಮಟಾದ ಅಘನಾಶಿನಿ, ಹೊನ್ನಾವರದ ಶರಾವತಿ ನದಿಗಳಿವೆ. ಕಳೆದ ಕೆಲ ತಿಂಗಳಿನಿಂದ ಹಸಿರು ಪೀಠದಲ್ಲಿ ಪ್ರಕರಣ ಇರುವುದರಿಂದ ಮರಳು ತೆಗೆಯಲು ಜಿಲ್ಲಾಡಳಿತ ನಿರ್ಬಂಧವನ್ನು ಹೇರಿದೆ. ಹೀಗಾಗಿ ಉಸುಕಿನ ಅಭಾವ ಉಂಟಾಗಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಮರಳು ಮಾಫಿಯಾ ದಂಧೆಗೆ ಇಳಿದು ಬಿಟ್ಟಿದೆ.
ಕಾರವಾರ ತಾಲೂಕಿನ ಸುಂಕೇರಿ ಗ್ರಾಮೀಣ ಪ್ರದೇಶವಾದ ಮಾಜಾಳಿ, ಕಿನ್ನರ್, ಗೋಟೆಗಾಳಿ, ಕದ್ರಾ, ಉಳಗಾ, ಹಳಗ, ಕಣಕೋಣ, ಹೊಟೆ ಹಳಗೇಜೂಗು, ಕಣಸಗಿರಿ ಇಷ್ಟೆಲ್ಲ ಪ್ರದೇಶದಲ್ಲಿ ಅಕ್ರಮವಾಗಿ ಮರಳನ್ನು ರಾಜಾರೋಷವಾಗಿ ಮಾಜಾಳಿ ಚೆಕ್ ಪೋಸ್ಟ್ ಮುಖಾಂತರ ಗೋವಾ ರಾಜ್ಯಕ್ಕೆ ಸಾಗಾಟ ಆಗ್ತಾ ಇದೆ. ಇದನ್ನ ನಾವು ಬಹಳಷ್ಟು ಸತಿ ಪೊಲೀಸ್ ಇಲಾಖೆಯವರಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತೆ ಸಂಬಂಧಪಟ್ಟ ಇಲಾಖೆ ಭೂ ಮತ್ತು ಗಣಿಗಾರಿಕೆಯವರಿಗೆ ಕೂಡ ಇದನ್ನ ತಿಳಿಸಿದ್ದೇವೆ. ಆದ್ರೆ ಯಾವುದೇ ಕಾರಣಕ್ಕೆ ಇವರು ಇದನ್ನ ನಿಲ್ಲಿಸುವಂತ ಕ್ರಮ ಕೈಗೊಳ್ಳಿಲ್ಲ, ಕೆಲಸ ಆಗ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವೇನ್ ಮಾಡಿದ್ದೇವೆ, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ, ಆದಷ್ಟು ಬೇಗ ಇದನ್ನು ತಡೆ ಹಿಡಿಬೇಕಂತ ಹೇಳ್ಕೊಂಡು. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ತಡೆ ಹಿಡಿತಾರೆ ಅಂತ ಹೇಳ್ಕೊಂಡು.
ಆದರೆ ಜಿಲ್ಲೆಯಲ್ಲಿ ಆಗ್ತಾ ಇರುವಂತಹ ಮರಳು ಮಾಫಿಯಾ ಬಗ್ಗೆ ಉಸ್ತುವಾರಿ ಸಚಿವರು ಹೇಳೋದೇ ಬೇರೆ.
ಗೋವಾಗೆ ಹೋಗ್ತದೆ ನನಗೆ ಗೊತ್ತಿಲ್ಲ, ಬೇರೆ ರಾಜ್ಯಕ್ಕೆ ಇಲ್ಲಿಂದ ಹೋಗೋದಿಲ್ಲ. ಆ ತಾಲೂಕಿಗೆ ಏನು ಬೇಕು? ಈಗ ನೀವೇ ಮನೆ ಕಟ್ತಾ ಇರ್ತೀರಿ, ನೀವೇ ಜನಕ್ಕೆ ಅನುಕೂಲ ಆಗೋದು ಮಾಡುವ. ಇವತ್ತಿನಿಂದ ಗೋವಾ ಹೋಗೋದು ಬಂದ್ ಆಗ್ತದೆ. ನನಗೂ ಗೊತ್ತಿಲ್ಲ, ಅಧಿಕಾರಿಗಳಿಗೂ ಗೊತ್ತಿಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಗೋವಾ ಹೋಗೋದಿಲ್ಲ.
ಮರಳಿನ ಅಭಾವದಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯ ಬಡವರು ಮನೆ ನಿರ್ಮಿಸಲು ಸಾಧ್ಯವಾಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಅಕ್ರಮವಾಗಿ ಸಿಗ್ತಾ ಇರುವಂತಹ ಮರಳಿನ ದರವೂ ಕೂಡ ಅಧಿಕವಾಗಿದ್ದರಿಂದ ಕಷ್ಟವಾಗಿದೆ. ಇನ್ನಾದರೂ ಕೂಡ ಅಕ್ರಮ ಚಟುವಟಿಕೆಗೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕಾಗಿದೆ. ಶೇಷಗಿರಿ ಮುಂಡಳ್ಳಿ, ರಿಪಬ್ಲಿಕ್.